ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ನಾವು ಏನು ಗೊತ್ತಾ, ಇವತ್ತು ಸಂಜೆ ಅಂದರೆ 4 ಗಂಟೆ ಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಲಾಗ್ ಅನ್ನೋದಕ್ಕಿಂತ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು, ಬಟ್ ಅದಕ್ಕೆ ರೆಡಿ ಆದ್ವಿ. ಆದರೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ತುಂಬಾ ಜ್ವರ ಇತ್ತು ನೋಡಿ. ನನ್ನ ಮುಖದಲ್ಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ. ಫುಲ್ಲು ಮುಖ ಎಲ್ಲ ಒಂಥರ ಊದ್ಕೊಂಡಿದೆ ಅಂತಲೇ ಹೇಳ್ಬೋದು. ಕಣ್ಣೆಲ್ಲ ನೋಡಿ ಗೊತ್ತಾಗ್ತಾಯಿದೆ. ರೆಡಿ ಆಗಿದ್ದೀನಿ ಅಷ್ಟೇ ಹೋಗೋಣ ಅಂತ, ಬಟ್ ಹೋಗೋಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಮತ್ತು ಅಲ್ಲಿ ತುಂಬ ಟೈಮ್ ಕೂರಬೇಕು, ಸ್ವಲ್ಪ ಏನೋ ಫಂಕ್ಷನ್ ಇತ್ತು ಬಜಾಜಿನ ಇದರಿಂದ, ಸಾರಿ ಶ್ರೀರಾಮ್ ಚಿಟ್ಸ್ ಫಂಡಿಂದ. ಬಟ್ ತುಂಬ ಹೊತ್ತು ಕೂತ್ಕೋಬೇಕು ಅಂತ ಹೇಳಿದ್ರು, ಹಾಗಾಗಿ ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಹೆಂಗೋ ರೆಡಿಯಾಗಿದ್ನಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ ಅವತ್ತು ಮೊನ್ನೆ ಹೇಳಿದ್ದೆ ನಿಮಗೆ, ಸೊಪ್ಪು ಹಾರ್ವೆಸ್ಟ್ ಮಾಡೋಕ್ಕೆ ಹೋಗ್ತೀನಿ, ಅಲ್ಲಿ ಸೊಪ್ಪಿನ ತೋಟ ಇದೆ, ಅಲ್ಲಿಂದ ಸೊಪ್ಪು ತೊಗೊಬರ್ತೀವಿ ಅಂತ ಹೇಳಿದ್ವಲ್ಲ. ಹಾಗಾಗಿ ನಮ್ಮ ಮನೆಯವ್ರಂದರು ಸರಿ ಹಿಂಗೆ ಓಡಾಡ್ಕೊಂಬಂದಂಗೆ ಆಗುತ್ತೆ, ಸುಮ್ಮನೆ ಕೂತ್ಕೊಂಡ್ರೆ ಮನೇಲೇ ಜ್ವರ ಅಂತ ಇದು ಮಾಡ್ತೀಯ, ಓಡಾಡ್ಕೊಂಬರೋಣ ಬಾ ಅಂತ ಹೇಳಿದ್ರಾ. ಈಚೆ ಫುಲ್ ಚಳಿ ಅನ್ನಿಸ್ತಾ ಇತ್ತು, ಬಟ್ ಆದ್ರೂ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ. ಆವಾಗ ತಾನೇ ಮಳೆ ಬಂದು ನಿಂತಿತ್ತು, ಬಟ್ ಏನು ಅಂಥ ಮಳೆಯಲ್ಲ, ಸ್ವಲ್ಪ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಒಂದು 20 ನಿಮಿಷ ಮಳೆ ಬಂತು ಅಷ್ಟೇ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಅಂದರೆ 4:30 ಅಲ್ಲೇ ಸ್ಕೂಲ್ ವ್ಯಾನೆಲ್ಲ ಬರ್ತಾಯಿದೆ. ಹಂಗಾಗಿ ಹೋಗೋಣ ಅಂತ ಹೊರಟಿದ್ದೀವಿ ನೋಡಿ. ಇವಾಗ ಸೊಪ್ಪು ಕಿತ್ಕೊಂಬರೋಣ ಅಂತ ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೀನಿ ಯಾವ್ಯಾವ ಸೊಪ್ಪು ತೊಗೊಂಡು ಬಂದೆ ಅಂತ. ನೋಡಿ ಬಂದ್ವಿ ಸೊಪ್ಪಿನ ತೋಟಕ್ಕೆ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ, ಬಟ್ ಏನು ಗೊತ್ತಾ, ಸಿಗುತ್ತೆ ಸೊಪ್ಪು, ಸಿಗಲ್ಲ ಅಂತಲ್ಲ, ಬಟ್ ಅಲ್ಲಿ ಹೋಗಿ ನಾವು ಬೆಳೆದಿರೋ ಹತ್ರ ತೊಗೊಂಡು ಬರೋದಕ್ಕೂ ಅಂಗಡೀಲಿ ಹೋಗಿ ತೊಗೊಬರೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತಲ್ವ. ನಿಜವಾಗ್ಲೂ ಅದು ತೆಗೆದು ಬಂದಾಗ ಎಲ್ಲೆಲ್ಲೋ ಎಸ್ತಿರ್ತಾರೆ ಸೊಪ್ಪು, ಎಷ್ಟು ಧೂಳು ಎಲ್ಲ ಇರುತ್ತೆ. ಬಟ್ ಅಲ್ಲೇ ಹೋಗಿ ನಾವು ಸೊಪ್ಪು ಕಿತ್ಕೊಂಡು ಬಂದರೆ ಒಂಥರ ಖುಷಿ ಅನಿಸುತ್ತೆ. ಹಾಗಾಗಿ ನಾವು ಯಾವಾಗಲೂ ಆಲ್ಮೋಸ್ಟ್ ಈ ಥರ ಒಂದು ತೋಟ ನೋಡ್ಕೊಂಡಿದ್ದೀವಿ ಅವ್ರು. ಯಾಕಂದ್ರೆ ಇದು ನೋಡಿ ಈ ಸೈಡ್ ಖಾಲಿ ಆದಮೇಲೆ ಆಗೋಷ್ಟೊತ್ತಿಗೆ ಆ ಸೈಡ್ ಹಾಕಿದ್ದಾರೆ ಬೇರೆ ಸೈಡಲ್ಲಿ, ಅದು ಇವಾಗೆಲ್ಲ ಚಿಕ್ಕ ಚಿಕ್ಕದು ಮೊಳಕೆ ಹೊಡಿತಾ ಇದೆ, ಇದು ಖಾಲಿ ಆಗೋಷ್ಟೊತ್ತಿಗೆ ಅದು ಬಂದುಬಿಡುತ್ತೆ. ಹಾಗಾಗಿ ಯಾವಾಗಾದರೂ ನಮಗೆ ಸೊಪ್ಪು ಬೇಕು ಅಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ತಂದು ಇಟ್ಕೊಂಡ್ಬಿಡ್ತೀನಿ 15 ಡೇಸ್ಗೆ ಆಗೋವಷ್ಟು. ಯಾಕಂದರೆ ಮತ್ತೆ ನಾವು ಹೋಗೋಷ್ಟೊತ್ತಿಗೆ ಖಾಲಿಯಾಗಿ ಹೋಗ್ಬಿಟ್ಟಿರುತ್ತೆ ಗೈಸ್ ಫುಲ್ಲು, ಆ ಥರ ಇರುತ್ತೆ ನೋಡಿ. ದಂಟಿನ ಸೊಪ್ಪು ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್, ನಿಜವಾಗ್ಲೂ ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ. ಅವ್ರು ಬೆಳೆಯೋರ್ಗು ಅಷ್ಟೇ ಕಷ್ಟ ಇರುತ್ತೆ. ಅದಕ್ಕೆ ನಾವು ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಡ್ತೀವಿ ಗೈಸ್. ಚೌಕಾಸಿ ಮಾತ್ರ 1 ರೂಪಾಯಿದು ಮಾಡಲ್ಲ. ನಮ್ಮನೇಲಿ ಅಂತಿರ್ತಾರೆ ಎಷ್ಟು ಹೇಳಿದ್ರು ಅಷ್ಟು ಕೊಡ್ತಾ ಇರ್ತಾಳೆ ಅಂತ. ಬಟ್ ಏನು ಗೊತ್ತಾ, ಅವ್ರಿಗೂ ಬೆಳೆಯೋಕ್ಕೆ ಕಷ್ಟ ಇರುತ್ತೆ, ನಾವು ಅಂದ್ಕೊತೀವಿ ಅಷ್ಟೇ, ಅದು ಅಷ್ಟು ಸುಲಭ ಅಲ್ಲ. ಎಷ್ಟು ಚೆನ್ನಾಗಿ ಸೊಪ್ಪು ಬರಬೇಕು ಅಂದರೆ ಗೊಬ್ಬರ ಹಾಕಬೇಕು, ಟೈಮಿಗೆ ಸರಿಯಾಗಿ ನೀರು ಕೊಡಬೇಕು, ಎಲ್ಲನೂ ಇರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ದಂಟಿನ ಸೊಪ್ಪು ಅಂತ. ಏನೇನು ಸೊಪ್ಪು ತೊಗೊಂಡೆ ಅಂತ ನಿಮಗೂ ತೋರಿಸ್ತೀನಿ ನಾನು, ಯಾವ್ಯಾವ ಸೊಪ್ಪು ತೊಗೊಂಡೆ ಅಂತ. ಸುಮಾರು ಸೊಪ್ಪು ತೊಗೊಂಡು ಬಂದೆ, ಒಂದು 150 ರುಪೀಸ್ ಅಷ್ಟು ಸೊಪ್ಪು ತೊಗೊಬಂದಿದ್ದೀನಿ. ಅಂದರೆ ಏನು ಗೊತ್ತಾ, ಈ ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ತೊಗೊಬಂದರೆ ಅಲ್ಲೇ ನಾವು ಕಿತ್ಕೊಂಡು ಬಂದಿರ್ತೀವಲ್ವ ತೋಟದಲ್ಲಿ, ಬಟ್ ಅದು ಒಂದು ತಿಂಗಳಿಟ್ರು ಏನೂ ಕೆಡೋದಿಲ್ಲ, ಹಾಗಾಗಿ ತೊಗೊಂಡು ಬಂದೆ. ಇದು ನೋಡಿ ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪು ಒಂದು 40 ರೂಪಾಯಿ ತೊಗೊಬಂದೆ, ಪಾಲಕ್ ರೈಸ್ಗೆ ಮತ್ತು ಮಸೊಪ್ಪಿಗೆ ಎರಡಕ್ಕೂ ಆಗುತ್ತೆ ಅಂತ. ಎಷ್ಟು ಚೆನ್ನಾಗಿದೆ ಇದು. ಇದನ್ನೇ ಅವ್ರು ಕಿತ್ಕೊಡೋದು ಗೈಸ್, ನಮಗೆ ಬೇರೆದೇನಲ್ಲ, ನಮ್ಮ ಎದುರಿಗೇನೆ ಕಿತ್ಕೊಡ್ತಾರೆ. ಇದು ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನಿಜವಾಗ್ಲೂ ಅಷ್ಟು ಖುಷಿಯಾಗುತ್ತೆ. ಸೊಪ್ಪು ನೋಡ್ತಾ ಇದ್ರೇ ಬಿಟ್ಟು ಬರೋದಕ್ಕೆ ಮನ್ಸು ಬರೋದಿಲ್ಲ. ಅಲ್ಲಿ ನಾನು ಒಬ್ಬಳೇ ಅಂತಲ್ಲ, ಸುಮಾರು ಜನ ಯಾಕಂದರೆ ಅವರು ಟೈಮ್ ಕರೆಕ್ಟಾಗಿ ಇರೋದಿಲ್ಲ, ಅವರು ಯಾವಾಗ ಬೇಕನ್ಸುತ್ತೋ ಅವ್ರು ಸೊಪ್ಪು ಮಾರೋದಕ್ಕೆ ಯಾರಾದರೂ ಕೇಳೋಕೆ ಬರ್ತಾರಲ್ಲ, ಅವಾಗ ಮಾತ್ರ. ಮನೆ ಬೇರೆ ದೂರ ಇದೆ, ಬಟ್ ಅವ್ರ ಹೊಲ ಇರೋದು ಇಲ್ಲಿ, ತೋಟ ಇರೋದು ಸೊಪ್ಪಿಂದು. ಆಗ ನಡೆದೆಲ್ಲ ಫುಲ್ಲು ಸೊಪ್ಪಿನ ತೋಟನೇ ಗೈಸ್. ಅಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಕಡೆ ಆದಮೇಲೆ ಆ ಕಡೆ ಎಲ್ಲ ಹಾಕಿದ್ದಾರೆ, ಆಲ್ಮೋಸ್ಟು ಮೊಳಕೆ ಬರ್ತಾ ಇದೆ. ಇದು ನೋಡಿ ಎಷ್ಟಿದೆ ನೋಡಿ. ಅಣ್ಣ ಅಲ್ಲಿ ಕೊತ್ತಂಬರಿ ಸೊಪ್ಪು ಕಿತ್ಕೊಡ್ತಿದ್ದಾರೆ ನಮಗೆ. ನಾನು ಅದಕ್ಕೆ ಒಂದೇ ಒಂದು ದಂಟು ಕಿತ್ಕೊತೀನಿ ಥರ ಮನೆಗೆ ಹೇಳ್ತಾ, ಪಾಪ ಅವ್ರು ಏನೂ ಅನ್ನೋದಿಲ್ಲ ನೋಡಿ. ಒಂದೇ ಒಂದು ದಂಟು ಕಿತ್ಕೊಂಡೆ ಅಷ್ಟು. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದು ಒಂಥರ ಹಾರ್ವೆಸ್ಟ್ ಮಾಡೋದಕ್ಕೆ ನಮಗೆ ಖುಷಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ದಂಟು ಅಂತ. ಇದಿನ್ನೂ ಚಿಕ್ಕದು, ಆ ಕಡೆ ಸ್ವಲ್ಪ ಬೆಳೆದಿದೆ, ಅದನ್ನು ಕಿತ್ಕೊಡ್ತಾರೆ. ಇದು ನೋಡಿ, ಇದು ಪಾಲಕ್ ಸೊಪ್ಪು ಕೇಳಿದ್ನಲ್ಲ ನಾನಂತಲೇ ಎಲ್ಲ ಸುಮಾರು ಜನ ಬಂದಿದ್ರು, ಒಂದು ಏಳು ಎಂಟು ಜನ. ಎಲ್ರಿಗೂ ಸೊಪ್ಪು ಕಿತ್ಬಿಟ್ಟು ಅದನ್ನು ಕಟ್ಬಿಟ್ಟು ಕೊಡ್ತಾರೆ, ಎಷ್ಟು ಬೇಕು ಎಷ್ಟೆಷ್ಟಕ್ಕೆ ಅಂತ. ನಾವೊಂದು 40 ರೂಪಾಯಿಗೆ ಪಾಲಕ್ಕು, ಒಂದು 60 ರೂಪಾಯಿಗೆ ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲನೂ ತೊಗೊಂಬಂದೆ ಗೈಸ್. ಎಲ್ಲನೂ ನಿಮಗೆ ಮನೇಲಿ ತೋರಿಸ್ತೀನಿ ನಾನು. ನೋಡಿ, ಇದೆಲ್ಲ ಕಟ್ಟಿ ಕೊಡ್ತಾರೆ ನೋಡಿ. ಅಲ್ಲಿಂದ ತೊಗೊಂಡು ಬಂದು, ಬಟ್ ಅವರೇ ಸ್ವಲ್ಪ ತೊಳ್ಕೊಟ್ರು ನೀರಲ್ಲಿ. ಬಟ್ ಅದು ಬರೋಷ್ಟೊತ್ತಿಗೆ ಕವರ್ಗೆ ಹಾಕ್ಕೊಂಬಂದಿದ್ವಲ್ಲ ನೀರೆಲ್ಲ ನೋಡಿ ಬಂದು ನಿಜವಾಗ್ಲೂ ಕ್ಲೀನ್ ಮಾಡೋದು ಸಾಕಾಗೋಯ್ತು ನನಗಂತೂ. ನೋಡಿ, ಸೊಪ್ಪು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅವಣ್ಣ ಅಂದರು ತೊಳೆಯೋದು ಬೇಡಮ್ಮ, ಮನೇಲೇ ತೊಳ್ಕೊ ಅಂತ. ತುಂಬಾ ಮಣ್ಣಿತ್ತು, ಹಾಗಾಗಿ ನಾನು ತೊಳಸ್ದೆ ಅಲ್ಲೇ. ನೋಡಿ ಪಾಲಕ್ ಎಷ್ಟು ದಪ್ಪ ಇದೆ ಅಂತ. ಆರಾಮಾಗಿ ಕೊಡ್ಬೋದು ಗೈಸ್ ನಾವು 40 ರುಪೀಸು. ಇವು 30 30 ರುಪೀಸ್ ಅಂದ್ಕೊಳ್ಳಿ, 60 ರುಪೀಸ್ ಇದಕ್ಕೆ. ಮತ್ತು ಇದು ದಂಟು, ಅದು ಸಬ್ಸಿಗೆ ಸೊಪ್ಪು ತೊಗೊಂಡು ಬಂದೆ ಒಂದು ಕಟ್ಟು ದಂಟು, ಎರಡು ಕಟ್ಟು ಎಲ್ಲ ಒಂದೊಂದು ಕಟ್ಟು ತಂದಿದ್ದೀನಿ. ಕೊತ್ತಂಬರಿ ಮಾತ್ರ ಎರಡು ಕಟ್ಟು ತಂದಿದ್ದೀನಿ ಗೈಸ್. ನೋಡಿ, ನಿಜವಾಗ್ಲೂ ತುಂಬ ಮಸೊಪ್ಪು ಮಾಡಿದೆ ಆವಾಗಲೇ, ತೋರ್ಸೋಕ್ಕಾಗಿಲ್ಲ ನಿಮಗೆ. ಇದು ನೋಡಿ ನನ್ನ ಮಗ ಇದು ಕಾಲೇಜಲ್ಲಿ ಅಂತಲೇ ಹೇಳ್ಬೋದು. ಏನಪ್ಪ ಅದು, ಸಾರಿ, ಮೆಡಲು ಮತ್ತು ಪ್ರೈಸ್ ಎಲ್ಲ ತುಂಬಾ ಗೆದ್ಕೊಬಂದಿದ್ದು, ತುಂಬಾ ಖುಷಿ ಆಯಿತು. ಕ್ರಿಕೆಟು ಮತ್ತು ವಾಲಿಬಾಲಲ್ಲಿ ಮತ್ತು ಸ್ಟೂಡೆಂಟ್ ಇದರಲ್ಲೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾನೆ ಅಂದ್ಬಿಟ್ಟು ಎಲ್ಲನೂ ಅವಾರ್ಡ್ ಕೊಟ್ಟಿದ್ದಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಟ್ರೋಫಿ ಎಲ್ಲ, ನಿಜವಾಗ್ಲೂ ಸಖತ್ ಖುಷಿ ಆಯಿತು ನನಗೆ. ಇದು ಬೆಸ್ಟ್ ಬ್ಯಾಟ್ಸ್ಮನ್ನು ಮತ್ತು ಅಚೀವ್ಮೆಂಟ್ ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟಿದ್ದರು. ಅದಕ್ಕೆ ಸಖತ್ ಖುಷಿ ಆಯಿತು ಗೈಸ್ ನನಗಂತೂ. ಇದು ನಮ್ಮ ಅಪ್ಪನ ಇದರಲ್ಲಿ ನಮ್ಮಮ್ಮನ ಮನೆ ಹತ್ರ ಕನ್ನಡ ರಾಜ್ಯೋತ್ಸವ ಆಚರಿಸಿರೋದು ಮೊನ್ನೆ ಹೋದ ಸಂಡೇ.
ರಾಜ ಟ್ರೈನ್ ಹೊರಟ್ರೆ ಮಿಸ್ ಆಗ್ಬಿಡುತ್ತೆ.
ಬಟ್ ನಾನು ಹೋಗೋಕ್ಕಾಗಲಿಲ್ಲ.
ಬರೀ ಬಿಸಿ ಬಿಸಿ
ಅಮ್ಮ ತುಂಬಾ ಹೇಳಿದರು ಬಾ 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 ಅಂತ.
ज्योतिस्तव भानुमानहनि मे रात्रौ प्रदीपादिकं स्याद्येवं रविदीपदर्शनविधौ किं ज्योतिराख्याहि मे चक्षुस्तस्य निमीलनादिसमये किं दीर्धियोद।
ಅದು ನಮ್ಮ ಅಪ್ಪಾಜಿ ಆ ಕಡೆಯಿಂದ ಮೂರನೇ, ಈ ಕಡೆಯಿಂದ ಎರಡನೇವರು ಅಂದ್ಕೊಳ್ಳಿ. ಅದು ನಮ್ಮ ಅಪ್ಪಾಜಿ ದೀಪ ಬೆಳಗಿಸ್ತಿದ್ದಾರೆ. ಕನ್ನಡ ರಾಜ್ಯೋತ್ಸವ ಮಾಡಿದ್ದಾರೆ ನಮ್ಮ ಅಮ್ಮರ ಮನೆ ಹಿಂದೆನೇ. ನಿಜವಾಗ್ಲೂ ತುಂಬಾ ಖುಷಿ ಅನಿಸುತ್ತೆ. ಬಟ್ ಹೋಗೋಕ್ಕಾಗಲಿಲ್ಲ, ತುಂಬಾ ಫಂಕ್ಷನ್ ಇತ್ತು ಅವತ್ತು. ಹೇಳಿದ್ನಲ್ಲ, ತುಂಬಾ ಹುಷಾರಿರಲಿಲ್ಲ ನನಗೆ, ಹಾಗಾಗಿ ಎಲ್ಲೂ ಹೋಗಿಲ್ಲ ಗೈಸ್ ನಾನು. ಅಪ್ಪಾಜಿ ವಿಡಿಯೋ ಕಳಿಸಿದ್ರು, ಅದಕ್ಕೆ ಇದ್ರ ಜೊತೆನೇ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ವೀಕ್ ಆಯ್ತು ಅಷ್ಟೇ ಇದು ಮಾಡಿ, ಬಟ್ ನಾನು ಯಾವುದಕ್ಕೂ ಆ್ಯಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ಊಟ ತಿಂಡಿ ಎಲ್ಲನೂ ಇತ್ತು ಅವತ್ತು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನೋಡಿ guys. Thank you for watching.